ಇವರು ಡಿನೋಟಿಫಿಕೇಶನ್ ಮಾಡಕ್ಕೆ ಬರಲ್ಲ, ಡಿನೋಟಿಫಿಕೇಶನ್ ಮಾಡಿರ್ತಾರೆ. ಎರಡ್ ಸಾವಿರದ ಮೂರರಲ್ಲಿ ಮೂಡಾದವರು ಸೈಟ್ ನ ಅಲಾಟ್ ಮಾಡ್ಬಿಟ್ಟು ಬೆನಿಫಿಷಿಯರ್ಸ್ ಗಳಿಗೆ ಹಂಚಿರ್ತಾರೆ. ಮತ್ತೆ ಎರಡ್ ಸಾವಿರದ ಹತ್ತರಲ್ಲಿ ಅಲಿನೇಷನ್ ಆಗಿರೋ ಭೂಮಿನ ಕೃಷಿ ಭೂಮಿ ಅಂತ ಹೇಳ್ಬಿಟ್ಟು ದಾನ ಮಾಡ್ತಾರೆ, ಅಣ್ಣ ತಂಗಿಗೆ ದಾನ ಮಾಡ್ದಂಗೆ ತೋರ್ಸ್ಕೊಂತಾರೆ.
ಸಿದ್ದರಾಮಯ್ಯ ಅವ್ರ ಪತ್ನಿ ಪಾರ್ವತಿ ಅವ್ರಿಗೆ ಅವರ ಅಣ್ಣ ಅಂದ್ರೆ ಕುಂಕುಮಕ್ಕೆ ಅಣ್ಣ ತಂಗಿಗೆ ಕೊಟ್ಟಿರ್ತಕ್ಕಂಥ ದಾನ ಯಾಕೆ ಇಲ್ಲಿ ಪ್ರಶ್ನೆ ಅಂತ ಕೇಳ್ತಾರೆ.
ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಕೃಷಿ ಭೂಮಿನ ನಾನು ದಾನ ಮಾಡಿದೆ ಅಂತ ಹೇಳ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಆ ಭೂಮಿ ಇತ್ತ ಸರ್? ಅದ್ ಯಾವ ಕೃಷಿ ಭೂಮಿ ಸರ್? ಎರಡ್ ಸಾವಿರದ ಐದಕ್ಕೆ ಅಲಿನೇಷನ್ ಆರ್ಡರ್ ಕೊಟ್ಟ ಮೇಲೆ ಡಿ ಸಿ ಅವರು ಇನ್ನು ಕೃಷಿ ಭೂಮಿಯನ್ನ ಮಾತೆಲ್ಲಿಂದ ಬಂತು ಸರ್? ಚೀಫ್ ಮಿನಿಸ್ಟರ್ ಅವರು ಹದಿನಾಲ್ಕು ಸೈಟ್ ಅವ್ರಿಗೇನ್ ದೊಡ್ಡ ವಿಚಾರ ಏನಲ್ಲ, ಸರೆಂಡರ್ ಮಾಡ್ಬಿಡ್ಬೇಕಾಗಿತ್ತು ಅನ್ನೋದು ನಮ್ಮ ಅನಿಸಿಕೆ ಸರ್.
ಈ ಲೆವೆಲ್ಗೆ ಕರಪ್ಷನ್ ಪೀಕ್ ಹೋಗ್ಲಿಕ್ಕೆ ಮುನ್ನುಡಿ ಬರ್ತದೆ ನಟೇಶ್.
ಹೌದು ಸರ್.
ಅದನ್ನ ಇನ್ನೂ ಚೆನ್ನಾಗಿ ಬ್ಯಾಟಿಂಗ್ ಆಡಿ ಸಿಕ್ಸ್ಟಿ ಫೋರ್ ಹೊಡೆದಿದ್ದು ದಿನೇಶ್.
ದಿನೇಶ್ ಸತ್ಯವಾದ ಮಾತು ಸರ್. ಸರ್ ಇವ್ರನ್ನೂ ಸೇರಿಸ್ಕೊಂಡ್ರೆ ಇಷ್ಟು ಜನದ ಮೇಲೆ ಸ್ಯಾಂಕ್ಷನ್ ನ ಗ್ರಾಂಟ್ ಮಾಡಿ ಮತ್ತೆ ಇಷ್ಟು ಜನದ ಮೇಲೆ ನಮ್ಗೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತಾನೆ ಕಂಪ್ಲೇಂಟ್ ಗಳು ಕೊಟ್ಟಿರೋದು. ಐದು ಸಾವಿರ ಸೈಟ್ ನ ಅದಕ್ಕಿಂತಲೂ ಹೆಚ್ಚಿನ ಸೈಟ್ ಗಳನ್ನ ಇವರು ಈ ತರ X Y Z illegal person ಗಳಿಗೆ ಹಂಚಿಕೆ ಮಾಡಿರೋಂಥದ್ದು.
ಹದಿನಾಲ್ಕು ಸೈಟ್ಗೆ ಅರವತ್ತು ಕೋಟಿ ವ್ಯಾಲ್ಯೂಯೇಷನ್ ರಾಜ್ಯದ ಮುಖ್ಯಮಂತ್ರಿಗಳು ಹಾಗಾದ್ರೆ ನೂರ್ ಸೈಟ್ ವ್ಯಾಲ್ಯೂಯೇಷನ್ ಎಷ್ಟಾಗುತ್ತೆ
ಹಾ ಸರ್. ಸರ್? ಆಯ್ತದೆ, ಈ ಅವ್ರ ಲೆಕ್ಕಾಚಾರ ಹೋಯ್ತು ಅಂದ್ರೆ ಇದಕ್ಕೇನೆ ಐದ್ ಸಾವಿರ ಕೋಟಿ ಕೊಡ್ಬೇಕಾಯ್ತದೆ, ಬರೀ ಇದು ಒಂದು ವ್ಯಕ್ತಿಗೇನೆ ಐದ್ ಸಾವಿರ ಕೋಟಿ ಕೊಡ್ಬೇಕಾಯ್ತದೆ. ಅಷ್ಟು ಭ್ರಷ್ಟಾಚಾರ ಆಗಿರೋದಂಥದ್ದು.
ಇದೆಲ್ಲ ಇವ್ರಿಗೆ ರಿಜಿಸ್ಟರ್ ಮಾಡ್ಕೊಡೋದ್ರಿಂದ ಈ ಮೂಡ ಆಯುಕ್ತರುಗಳಿಗೆ ಏನು ಉಪಯೋಗ?
ಇಲ್ಲಿ ಬಂದಿದ್ದ ಲಾಭದಲ್ಲಿ ನಿನಗೂ ಫಿಫ್ಟಿ ನನಗೂ ಫಿಫ್ಟಿ ಅಂತ ಹೇಳಿ ಇವರು ಆ ರೀತಿ ಫಿಫ್ಟಿ ಫಿಫ್ಟಿ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮಾಡ್ಕೊಂಡು ಮೂಡಾದಲ್ಲಿರುವಂತಹ ಕಮಿಷನರ್ಗಳು ಮತ್ತೆ ಈ ರಾಜಕಾರಣಿಗಳು ಚೇಳಗಳಿಗೆನೆ ಕಿಕ್ ಬ್ಯಾಕ್ ಮುಖಾಂತರ ಮಾರಾಟ ಮಾಡೋದು.
Nothing but ಬೇನಾಮಿ.
ಬೇನಾಮಿ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿಯ ಹೆಸರಿಗೆ ಮೂಡ ನಿವೇಶನ ಬಂದ ಬಳಿಕ ಈಗ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿದೆ. ನಿಜವಾಗ್ಲೂ ಕೂಡ ಮೈಸೂರಿನ ಮಹಾರಾಜರು ಮೈಸೂರಿನಲ್ಲಿ ವಾಸ ಮಾಡ್ತಕ್ಕಂಥ ಬಡವರಿಗೆ ಒಂದು ಸೂರನ್ನ ಕೊಡಬೇಕು, ಒಂದು ನಿವೇಶನ ಕೊಡಬೇಕು ಅಂತೇಳಿ ಸಿ I T ಬಿಯನ್ನು ಅವತ್ತು ಆರಂಭ ಮಾಡಿದ್ರು. ನಂತರ ಅದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವಾಗಿ ಬದಲಾಯಿತು. ಯಾವಾಗ ಬೆಂಗಳೂರಿನಲ್ಲಿ ಓವರ್ಲೋಡ್ ಆಯಿತು ಅವಾಗ ಸಾಕಷ್ಟು ಜನ ಮೈಸೂರಿಗೆ ಬಂದು ಒಂದು ಕನಸಿನ ಮನೆಯನ್ನ ಕಟ್ಟಬೇಕು ಅಂತ ಆಸೆ ಪಟ್ಟರು. ಆವಾಗ ಮೈಸೂರಿನಲ್ಲಿ ರಿಯಲ್ ಎಸ್ಟೇಟ್ ಗರಿಗೆದರ್ತು. ಯಾವಾಗ ರಿಯಲ್ ಎಸ್ಟೇಟ್ ಗಗನಕ್ಕೇರ್ತೋ ಆವಾಗ ನಮ್ಮ ರಾಜಕಾರಣಿಗಳು ಅಂದ್ರೆ ಎಲ್ಲಾ ಪಕ್ಷದವರು ಕೂಡ ಮೈಸೂರಿನ ಭೂಮಿ ಮೇಲೆ ಕಣ್ಣಿಡ್ತಾರೆ. ಈಗ ಕೇವಲ ಸಿದ್ದರಾಮಯ್ಯ ಅವರ ಹದಿನಾಲ್ಕು ಸೈಟಿನ ವಿಚಾರ ಮಾತ್ರ ಚರ್ಚೆ ಆಗ್ತಿದೆ. ಮೈಸೂರಿನಲ್ಲಿ ಯಾವ ರಾಜಕಾರಣಿಗಳು ಆಸ್ತಿಯನ್ನೇ ಮಾಡಿಲ್ವಾ, ಮತ್ಯಾವ ರಾಜಕಾರಣಿಗಳು ಮೂಡಾದಲ್ಲಿ ಕಾನೂನು ಬಾಹಿರವಾಗಿ ಭೂಮಿಯನ್ನ ಸೈಟ್ಗಳನ್ನ ಪಡೆದಿಲ್ವಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಮುಂದೆ ಇಟ್ಕೊಂಡು ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ತನಿಖೆ ಮಾಡಿದ್ದೆ ಆದ್ರೆ, ಕಳೆದ ಹತ್ತು ಹದಿನೈದು ವರ್ಷದ ಹಿಂದೆ ಹೋಗಿ ತನಿಖೆ ಮಾಡಿದ್ರೆ ಮೈಸೂರು ಜಿಲ್ಲೆ, ಚಾಮರಾಜನಗರ, ಹಾಸನ ಮತ್ತು ಮಂಡ್ಯ ಭಾಗದ ಬಹುತೇಕ ರಾಜಕಾರಣಿಗಳು ಜೈಲಿಗೆ ಹೋಗೋದಂತೂ ಗ್ಯಾರಂಟಿ. ಸೊ ಈ ವಿಚಾರವಾಗಿ ಈಗಾಗಲೇ ರಾಜ್ಯಪಾಲರು, ರಾಷ್ಟ್ರಪತಿಗಳು ಮತ್ತೆ ಸಿ ಬಿ ಐಗೂ ಕೂಡ ಈಗಾಗಲೇ ಪತ್ರವನ್ನು ಬರೆದಿರ್ತಕ್ಕಂಥ ವಕೀಲರಾದಂತಹ ರವಿಕುಮಾರ್ ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ತೆ
ಏನ್ ಸರ್, ಮೈಸೂರು ಮೂಡ ಅಂತ ಹೇಳಿದ್ರೆ ರಾಜಕಾರಣಿಗಳಿಗೆ ಒಂದ್ ರೀತಿ ಚಿನ್ನದ ಮೊಟ್ಟೆ ಇಡ್ತಕ್ಕಂಥ ಕೋಳಿ ಆ ತರ ಆಗ್ಬಿಟ್ಟಿದೆ. ನಾವು ಕೇವಲ ಈಗ ಸಿದ್ದರಾಮಯ್ಯ ಅವ್ರ ಬಗ್ಗೆ ಅವ್ರ ಹೆಂಡತಿಗೆ ಫಿಫ್ಟಿ ಫಿಫ್ಟಿ ರೇಷನಲ್ಲಿ ಅಂದ್ರೆ ಯಾರು ಲ್ಯಾಂಡ್ ಲೂಸರ್ಸ್ ಇರ್ತಾರೆ ಅವ್ರಿಗೆ ಕೊಡ್ತಕ್ಕಂಥ ಪರಿಹಾರವನ್ನ ಸಿದ್ದರಾಮಯ್ಯನವ್ರು ಪಡೆದಿದ್ದಾರೆ.
ಸತ್ಯ
ಅದು ಕೂಡ ಒಬ್ರು ದಲಿತರು ಭೂಮಿ ಮೂಡ ಅಕ್ವೈರ್ ಮಾಡ್ಕೊಂಡ ನಂತರ ಸಿ ಎಂ ಪತ್ನಿ ಹೆಸರಿಗೆ ಕೃಷಿ ಭೂಮಿಯಾಗಿ ಹೇಗೆ ಅದು ಖಾತೆ ಆಗ್ತದೆ? ಇಲ್ಲಿ ಈ ಇಷ್ಟು ವಿಚಾರದಲ್ಲಿ ತುಂಬಾ ಗಂಭೀರ ಚರ್ಚೆ ಆಗ್ತಿದೆ. ಪ್ರಾಸಿಕ್ಯೂಷನ್ಗೆ ಆಗ್ಲೇ ಅನುಮತಿ ಕೊಟ್ಟಿದ್ದಾರೆ ಇಪ್ಪತ್ತೊಂಬತ್ತಕ್ಕೆ ಆಗ್ಲೇ, ಮತ್ತೆ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಡೇಟ್ ಕೂಡ ಇದೆ. ನೀವು ವಕೀಲರಾಗಿ ನೋಡೋದಾದ್ರೆ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತೇಳಿ ಕಾನೂನನ್ನ ಒಳಗಡೆ?
ಸರ್, ನಮ್ಮ ಮೈಸೂರಿಂದ ಆಯ್ಕೆ ಆಗಿರುವಂತಹ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವ್ರ ಬಗ್ಗೆ ನಮಗೆ ಭಾಳ ಹೆಮ್ಮೆನೂ ಇದೆ, ಗೌರವನೂ ಇದೆ. ಆದರೆ ಇದೊಂದು ದುರಂತ ಸರ್. ಏನು ಅವ್ರ ಪತ್ನಿ ಹೆಸರಲ್ಲಿ ಆ ಹದಿನಾಲ್ಕು ಸೈಟ್ಗಳನ್ನ ಬದಲಿ ನಿವೇಶನ ಫಿಫ್ಟಿ ಫಿಫ್ಟಿ ಪಾಲಿಸಿ ಮೇಲೆ ಅಲಾಟ್ ಮಾಡಿಸ್ಕೊಂಡಿದ್ದಾರೆ. ಇದು ಮೇಲ್ನೋಟಕ್ಕೆ ಕಾನೂನು ಬಾಹಿರ ಅಂತೇಳಿ ಸ್ಪಷ್ಟವಾಗಿ ಕಂಡುಬರೋಂಥದ್ದು ಸರ್.
ಹ್ಮ್ ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಲೇ ಡಿನೋಟಿಫಿಕೇಶನ್ ಮಾಡ್ತಾರೆ. ಆ ಈಗ ಸರ್ ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿ, ಫೈನಲ್ ನೋಟಿಫಿಕೇಶನ್ ಮಾಡಿ, ಅವಾರ್ಡ್ ಫಿಕ್ಸ್ ಮಾಡಿದ ಮೇಲೆ ಇವರು ಡಿನೋಟಿಫಿಕೇಶನ್ ಮಾಡೋಕ್ಕೆ ಬರಲ್ಲ, ಡಿನೋಟಿಫಿಕೇಶನ್ ಮಾಡಿರ್ತಾರೆ. ಎರಡು ಸಾವಿರದ ಮೂರರಲ್ಲಿ ಮೂಡಾದವರು ಸೈಟ್ನ ಅಲಾಟ್ ಮಾಡಿಬಿಟ್ಟು ಬೆನಿಫಿಷಿಯರ್ಸ್ಗಳಿಗೆ ಹಂಚಿರ್ತಾರೆ. ಈ ಹಂಚಿರೋ ಭೂಮಿನ ಎರಡು ಸಾವಿರದ ನಾಲ್ಕು ಮತ್ತು ಎರಡು ಸಾವಿರದ ಐದರಲ್ಲಿ ಕುಮಾರ್ ನಾಯಕ್, ಸೆಲ್ವಕುಮಾರ್ ಅನ್ನೋರು ಅಲಿನೇಷನ್ ಮಾಡಿದ್ದೀವಿ.
ಡಿ ಸಿಗಳ ಡಿ ಸಿಗಳ
ಡಿ ಸಿ ಆಗಿನ ಡಿ ಸಿಗಳು ತಹಸೀಲ್ದಾರ್ ವರದಿ ಮೇಲೆ, ರೆವಿನ್ಯೂ ಇನ್ಸ್ಪೆಕ್ಟರ್ ವರದಿ ಮೇಲೆ ನಾವು ಸ್ಪಾಟ್ ವಿಸಿಟ್ ಮಾಡಿದ್ದೀವಿ, ಸ್ಪಾಟ್ ಮಹಾಜರ್ ಮಾಡಿದ್ದೀವಿ. ಅಲ್ಲೇನೇನೋ ಬೆಳೀತಾ ಇದ್ರು, ಕೃಷಿ ಚಟುವಟಿಕೆಗಳು ನಡೀತಿದ್ವು ಅಂತೇಳಿ ಸುಳ್ಳು ಹೇಳ್ಕೊಂಡು ಅಲಿನೇಷನ್ ಆರ್ಡರ್ ಮಾಡ್ತಾರೆ. ಮತ್ತೆ ಎರಡ್ ಸಾವಿರದ ಹತ್ತರಲ್ಲಿ ಅಲಿನೇಷನ್ ಆಗಿರೋ ಭೂಮಿನ ಕೃಷಿ ಭೂಮಿ ಅಂತ ಹೇಳ್ಬಿಟ್ಟು ದಾನ ಮಾಡ್ತಾರೆ, ಅಣ್ಣ ತಂಗಿಗೆ ದಾನ ಮಾಡ್ದಂಗೆ ತೋರ್ಸ್ಕೊಂತಾರೆ. ಮತ್ತೆ ಎರಡ್ ಸಾವಿರದ ಹದಿನೈದಕ್ಕೋ ಎರಡ್ ಸಾವಿರದ ಇಪ್ಪತ್ತಕ್ಕೋ ಈ ರೀತಿ ಎಲ್ಲ ಏನು ನನಗೆ ಫಿಫ್ಟಿ ಫಿಫ್ಟಿ ಪಾಲಿಸಿ ಒಳಗಡೆ ನಿವೇಶನ ಮಂಜೂರು ಮಾಡಿ ಅಂತೆಲ್ಲ ಲೆಟರ್ಗಳಾಕ್ತಾರೆ. ಎಲ್ಲ ಸುಮಾರು ಅವ್ಯವಹಾರಗಳು ನಡೆದಿದ್ದಾವೆ ಸರ್. ಇದೊಂದು ದುರಂತದ ವಿಚಾರ ಸರ್. ಈ ರೀತಿ ಉನ್ನತ ಹುದ್ದೆಯಲ್ಲಿರೋರು ಈ ರೀತಿ ಸಣ್ಣ ಕೃತ್ಯಗಳಿಗೆ ಕೈ ಹಾಕ್ಬಾರ್ದಾಗಿತ್ತು ಒಂದು.
ಸಿದ್ದರಾಮಯ್ಯನವರ ರೋಲ್ ಏನಿದೆ ಅಂತೇಳಿ ಅವ್ರ ಫಾಲೋವರ್ಸ್ಗಳು ಪ್ರಶ್ನೆ ಮಾಡ್ತಿದ್ದಾರೆ. ಈಗ ಯಾಕಂದ್ರೆ ಸಿದ್ದರಾಮಯ್ಯ ಅವ್ರ ಪತ್ನಿ ಪಾರ್ವತಿ ಅವ್ರಿಗೆ ಅವರ ಅಣ್ಣ ಅಂದ್ರೆ ಕುಂಕುಮಕ್ಕೆ ಅಣ್ಣ ತಂಗಿಗೆ ಕೊಟ್ಟಿರ್ತಕ್ಕಂಥ ದಾನ ಯಾಕೆ ಇಲ್ಲಿ ಪ್ರಶ್ನೆ ಅಂತ ಕೇಳ್ತಾರೆ. ಇಲ್ಲಿ ಟೆಕ್ನಿಕಲ್ ಇಶ್ಯೂ ಏನು, ಲೀಗಲ್ ಇಶ್ಯೂ ಏನಿದೆ ಅಂತ
ಸರ್. ಇಲ್ಲಿ ಟೆಕ್ನಿಕಲ್ ಇಶ್ಯೂ, ಲೀಗಲ್ ಇಶ್ಯೂ ಎಲ್ಲಾನು ಮರ್ಜ್ ಆಗೈತೆ.
ಹ್ಮ್
ಇಲ್ಲಿ ಏನಂತ ಹೇಳ್ತಾವ್ರಂತ ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಕೃಷಿ ಭೂಮಿನ ನಾನು ದಾನ ಮಾಡಿದೆ ಅಂತ ಹೇಳ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಆ ಭೂಮಿ ಇತ್ತ ಸರ್? ಅದ್ ಯಾವ ಕೃಷಿ ಭೂಮಿ ಸರ್? ಎರಡ್ ಸಾವಿರದ ಐದಕ್ಕೆ ಅಲಿನೇಷನ್ ಆರ್ಡರ್ ಕೊಟ್ಟ ಮೇಲೆ ಡಿ ಸಿ ಅವರು ಇನ್ನು ಕೃಷಿ ಭೂಮಿಯನ್ನ ಮಾತೆಲ್ಲಿಂದ ಬಂತು ಸರ್? ಎರಡ್ ಸಾವಿರದ ಐದರಲ್ಲೇನೆ ಕುಮಾರ್ ನಾಯಕ್ ಮತ್ತೆ ಸೆಲ್ವಕುಮಾರ್ ಅವರು ಅಲಿನೇಷನ್ ಮಾಡಿದಾರಲ್ಲ ಸರ್, ಸ್ಪಾಟ್ ಮ್ಯಾಜರ್ ಮಾಡ್ಬಿಟ್ಟು, ಮತ್ತೆ ಇನ್ನೆಂಗ ಅದು ಕೃಷಿ ಭೂಮಿ ಆಗಕ್ಕೆ ಸಾಧ್ಯ? ಒಂದು. ಎರಡನೇದು ಸರ್, ಎರಡ್ ಸಾವಿರದ ಮೂರಲ್ಲೇನೆ ಅಲ್ಲಿ ಮೂಡಾದವರು ಲೇಔಟ್ ಮಾಡ್ಬಿಟ್ಟು ಸೈಟ್ಗಳನ್ನ ಹಂಚಿಕೆ ಮಾಡಿರೋಂಥದ್ದು ಜನಗಳಿಗೆ. ಆ ಹಂಗಿದ್ದ ಮೇಲೆ ಇವ್ರು ಮತ್ತಿನ್ ಹೆಂಗೆ ಇವರು ಎರಡ್ ಸಾವಿರದ ಹತ್ತರಲ್ಲಿ ದಾನ ಮಾಡೋದಕ್ಕೆ ಸಾಧ್ಯ ಸರ್? ಈ ಮೇಲ್ನೋಟಕ್ಕೇನೆ ಇದೆಲ್ಲ ಬೋಗಸ್ ಅಂತ ಕಂಡು ಬರ್ತಾ ಇದೆ ಸರ್ ಇದು. ಆದ್ರಿಂದ ಇವ್ರಿಗೆ ಯಾವಾಗ ಇಷ್ಟೆಲ್ಲ ಅಲಿಗೇಷನ್ಸ್ಗಳಾದವೋ ಈ ಹದಿನಾಲ್ಕು ಸೈಟ್ನ ಮೂಡಾದವ್ರಿಗೆ ಸರೆಂಡರ್ ಮಾಡ್ಬಿಟ್ಟಿದ್ರೆ ಸರ್, ಇವತ್ತು ಒಂದು ಏನು ಐದು ಸಾವಿರ ಸೈಟ್ ಅವ್ಯವಹಾರಗಳು ನಡೆದಿದೆ ಅಂತ ಹೇಳ್ತಿದೀವೋ ಎಲ್ಲ ಸೈಟ್ಗಳು ನಮ್ಗೆ ಉಳ್ಕೊಳ್ತಿರಂತ ಅಂತ ಚೀಫ್ ಮಿನಿಸ್ಟರನ್ನೇ ಸರೆಂಡರ್ ಮಾಡೋರು ಹದಿನಾಲ್ಕು ಸೈಟ್, ಇನ್ನು ನೀವೆಲ್ಲ ಯಾರು ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರ ವಸೂಲಿ ಮಾಡಿ ಇವತ್ತು ಐದು ಸಾವಿರ ಸೈಟ್ ನಮ್ಗೆ ಇದ್ದಿದ್ರೆ ಆ ಬಡವರು ಬಗ್ರು ನಿರ್ಗತಿಕರು ಏನು ನೀವಂದ್ರಿ ಮಹಾರಾಜರದ ಕಾನ್ಸೆಪ್ಟು ಎಲ್ಲನೂ ಈಡೇರಿಸ್ಬೋದಾಗಿತ್ತು ಅನ್ನೋದು ನಮ್ಮ ಡಿಮ್ಯಾಂಡ್ ಸರ್. ಇದೊಂದು ದುರಂತ ಸರ್. ಚೀಫ್ ಮಿನಿಸ್ಟರ್ ಅವರು ಹದಿನಾಲ್ಕು ಸೈಟ್ ಅವ್ರಿಗೇನು ದೊಡ್ಡ ವಿಚಾರ ಏನಲ್ಲ, ಸರೆಂಡರ್ ಮಾಡ್ಬಿಡ್ಬೇಕಾಗಿತ್ತು ಅನ್ನೋದು ನಮ್ಮ ಅನಿಸಿಕೆ ಸರ್. ಆ ಟೈಮಲ್ಲಿ ಸರೆಂಡರ್ ಮಾಡಿದ್ರೆ ಇಷ್ಟೆಲ್ಲ ವಿಚಾರ ರೇಖಪ್ಪೆ.
ಅಂದ್ರೆ ನೀವು ನೀವು ಹೇಳ್ತಾ ಇರೋದು ಕಾನೂನು ಚೌಕಟ್ಟಿನಲ್ಲಿ ಲೀಗಲ್ ಸೈಡ್ನಲ್ಲಿ ಹೇಳೋದಾದ್ರೆ ಎರಡ್ ಸಾವಿರದ ಮೂರು ಅಥವಾ ಎರಡ್ ಸಾವಿರದ ಐದರಲ್ಲಿ ಮೂಡ ಅಕ್ವೈರ್ ಮಾಡ್ಕೊಳ್ಳುತ್ತೆ, ಅಲ್ಲಿ ಭೂ ಪರಿವರ್ತನೆ ಅಂತ ಬರುತ್ತೆ.
ಹಾ,
ಅದಾದ ಭೂಮಿ ಮತ್ತೆ ನಿಮ್ಮ ಮಡದಿ ಹೆಸರಿಗೆ ಹೇಗೆ ಕೃಷಿ ಭೂಮಿಯಾಗಿ ರಿಜಿಸ್ಟರ್ ಆಯ್ತು ಅಂತ.
ಕೃಷಿ ಭೂಮಿ. ಹೌದು ಸರ್,
ಹಾಗಾದ್ರೆ ಅವತ್ತಿನ ಡಿ ಸಿಗಳು, ಅವತ್ತಿನ ತಹಸೀಲ್ದಾರ್ಗಳು, ಅವತ್ತಿನ ಸಬ್ ರಿಜಿಸ್ಟರ್ ಕೂಡ ಈ ಪಾರ್ಟಿ ಆಗ್ತಾರ?
ಹೌದು ಸರ್. ಸರ್ ಇದರಲ್ಲಿ ಏನ್ ಇವಾಗ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಮಾಡೋದಕ್ಕೆ ಏನ್ ಕಂಪ್ಲೇಂಟ್ಗಳು ಕೊಟ್ಟವರಲ್ಲ, ಇದು ಪರ್ಟಿಕ್ಯುಲರ್ ಆಗಿ ಸಿ ಎಂ ಸಿದ್ದರಾಮಯ್ಯ ಅವ್ರ ಮೇಲೆ ಮಾತ್ರ ಅಲಿಗೇಷನ್ ಮಾಡ್ತಾ ಇಲ್ಲ. ಅವರು ಆ ಕಾಲದಲ್ಲಿದ್ದಂತಹ ರೆವೆನ್ಯೂ ಇನ್ಸ್ಪೆಕ್ಟರ್ಗಳು, ತಹಸೀಲ್ದಾರ್ಗಳು, ಡೆಪ್ಟಿ ಕಮಿಷನರ್ಗಳು, ವಿಲೇಜ್ ಅಕೌಂಟೆಂಟ್ಗಳು ಎಲ್ಲರ ಮೇಲೂ ಅಲಿಗೇಷನ್ ಮಾಡ್ಬಿಟ್ಟು ಎಲ್ಲರ ಮೇಲೂ ಸ್ಯಾಂಕ್ಷನ್ ಕೇಳ್ತಿರೋದು.
ಮೂಡ ಆಯುಕ್ತರು
ಇನ್ಕ್ಲೂಡಿಂಗ್ ಈಗ ಪ್ರೆಸೆಂಟ್ ಮೂಡಾ ಕಮಿಷನರ್ ಯಾರು ಇವ್ರು ನಾವು ಏನ್ ಕಣ್ಣಾರೆ ಕಾಣ್ತಿದೀವಿ, ಡಿ ಬಿ ನಟೇಶ್ ಮತ್ತೆ ಆ ದಿನೇಶ್ ಅಂತ ಅನ್ಬಿಟ್ಟು ಅವ್ರ ಭ್ರಷ್ಟಾಚಾರಗಳು ಅವ್ರ ಭ್ರಷ್ಟಾಚಾರಗಳ ಕಣ್ಣಾರೆ ನೋಡ್ತಿದೀವಿ ಅಂತ.
ಅಂದ್ರೆ ಕಣ್ಣಾರೆ ಕಾಣ್ತಿದೀವಿ ಅಂದ್ರೆ ಏನ್ ಸರ್ ಈ ಪದ ಬಳಸ್ತಿದ್ರ? ಅದೇನು ಕಣ್ಣು ಕಾಣ ದೇವರು ಅಂತನವರು, ಆ ಏನು ದೈವ ಮಾನವರು ಅಂತ ಅವ್ರಿಬ್ರು.
ಆ ಹೌದು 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 ಆ ಈ ಹೌದು ಹೌದು ಸರ್,
ಯಾಕಂದ್ರೆ ಮೈಸೂರು ಮೂಡದಲ್ಲಿ ಈ ಲೆವೆಲ್ಗೆ ಕರಪ್ಷನ್ ಪೀಕ್ ಹೋಗ್ಲಿಕ್ಕೆ ಮುನ್ನುಡಿ ಬರ್ದಿದೆ ನಟೇಶು.
ಹೌದು ಸರ್,
ಅದನ್ನ ಇನ್ನೂ ಚೆನ್ನಾಗಿ ಬ್ಯಾಟಿಂಗ್ ಆಡಿ ಸಿಕ್ಸ್ಟಿ ಫೋರ್ ಹೊಡೆದಿದ್ದು ದಿನೇಶು.
ದಿನೇಶ್ ಸತ್ಯವಾದ ಮಾತು ಸರ್.
ಹಾ ಹಾ
ಆ ಸರ್ ಇವ್ರನ್ನೂ ಸೇರಿಸ್ಕೊಂಡ್ರೆ ಇಷ್ಟು ಜನದ ಮೇಲೆ ಸ್ಯಾಂಕ್ಷನ್ನ ಗ್ರ್ಯಾಂಟ್ ಮಾಡಿ ಮತ್ತು ಇಷ್ಟು ಜನದ ಮೇಲೆ ನಮಗೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂತಾನೆ ಕಂಪ್ಲೇಂಟ್ಗಳು ಕೊಟ್ಟಿರೋದು.
ಈಗ ಸಿಟ್ಟಿಂಗ್ ಆಯುಕ್ತರದ್ದು ರೋಲ್ ಇದೆ
ಆ ಸಿಟ್ಟಿಂಗ್ ಆಯುಕ್ತರು ಅಂತಂದ್ರೆ ಈಗ ಬಂದಿರೋದು ದಿನೇಶ್ ಕುಮಾರ್, ಸಿಟ್ಟಿಂಗ್ ಅಲ್ಲ ಅವರು ಇವಾಗ.
ದಿನೇಶ್ ಕುಮಾರ್. ಅಲ್ಲಲ್ಲ, ಅವ ಅವಾಗ ಇದ್ರಲ್ಲ.
ಹಾ ಅದು ಹೌದು ಹೌದು, ದಿನೇಶ್ ಕುಮಾರ್ ಮತ್ತೆ ನಟೇಶ್ ಅವ್ರದನ್ನೇ ರೋಲ್ ಜಾಸ್ತಿ ಇರೋದು ಸರ್.
ಹ್ಮ್
ಆ ಇದು ಬಗ್ದಷ್ಟು ಆಳ ನಿಮ್ಗೆ ಹುಡ್ಕಕ್ಕೆ ಅಸಾಧ್ಯ.
ಹ್ಮ್
ಏನ್ ಸಾವಿರಾರು ಕೋಟಿ ರೂಪಾಯಿಗಳ ಅಲಿಗೇಷನ್ ಆಗಿದ್ದಾವೆ.
ಹ್ಮ್
ಇವರು ಸಾವಿರಾರು ಕೋಟಿ ರೂಪಾಯಿನ ತಿಂದು ಇಷ್ಟೆಲ್ಲ ಸಾವಿರಾರು ಸ್ಕ್ವೇರ್ ಫೀಟ್ನ ಅಲಾಟ್ ಮಾಡಿಸ್ಕೊಂಡು ಎಲ್ಲಿ ಮಲಿಕತ್ತಾರೆ ಸರ್? ಕೊನೆಗೆ ಇವ್ರಿಗೆ ಸಿಕ್ಕದೆ ಮೂರಡಿ ಆರಡಿ ಜಾಗ. ಇಷ್ಟೆಲ್ಲ ದುರಾಸೆ ಏನಕ್ಕೆ ಸರ್ ಇದು?
ಅಂದ್ರೆ ನಿಮ್ಗೆ ಅನ್ಸಿದೆ ಸರ್, ಈಗ ಒಂದ್ ಕಡೆ ವಕೀಲರು, ಒಂದ್ ಕಡೆ ಇಷ್ಟೊಂದು ಹೋರಾಟ ಮಾಡಿದಿರಾ, ಇಷ್ಟೊಂದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದಿರಾ, ನೋಡಿದಿರಾ ತೆಲುಗಿನಲ್ಲಿ ಒಂದು ಪವನ್ ಕಲ್ಯಾಣ್ ಅವ್ರದ್ದು ವಕೀಲ್ ಸಾಬ್ ಅಂತ ಒಂದು ಮೂವಿ ಬಂತು.
ಹಾ
ಆಕ್ಚುಲಿ ಇದು ಮೂವಿ ಅನ್ನೋದು ಮತ್ತು ವಕೀಲರ ವೃತ್ತಿ ಕೇವಲ ಚಲನಚಿತ್ರ ಮೇಲೆ ನೋಡ್ಲಿಕ್ಕ ಅಥವಾ ನೀವೇನಾದ್ರೂ ಕೇಸ್ ಹಾಕಿ ಹೋರಾಟ ಮಾಡಿ ನಮ್ಮ ಮೈಸೂರಿನ ಮೂಡಾದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರನ ನ್ಯಾಯಾಂಗ ವ್ಯವಸ್ಥೆ ಒಳಗಡೆ ಹೋರಾಟ ಮಾಡಿ ಇದಕ್ಕೊಂದು ಲಾಜಿಕಲ್ ಎಂಡ್ ಕೊಡ್ತಕ್ಕಂಥ ಕೆಪಾಸಿಟಿ ನಿಮ್ಗೆ ಇಲ್ವಾ, ತರ್ತೀರಾ ಅಂತ ಹೇಳಿ.
ಖಂಡಿತ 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 ಸರ್. ಸರ್ ಈಗ ಏನಂತ ಅಂದ್ರೆ ಇದು ನಾವಿವಾಗ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ ಸರ್. ಈಗ ಸರ್ ನಾವು ಅವೈಲೇಬಲ್ ರೆಮಿಡಿ ಎಕ್ಸಾಸ್ಟ್ ಆಗೋವರೆಗೂ ನಾವು ಸ್ಟ್ರೈಟ್ ಅವೇ ಕೋರ್ಟ್ಗಳಿಗೆ ಅಪ್ರೋಚ್ ಮಾಡೋಕ್ಕಾಗಲ್ಲ ಸರ್. ಮೊದಲಿಗೆ ನಾವು ಪೊಲೀಸ್ ಸ್ಟೇಷನ್ಗಳಿಗೆ, ಕನ್ಸರ್ನ್ ಅಥಾರಿಟಿಗಳಿಗೆ ಕಂಪ್ಲೇಂಟ್ಗಳು ಕೊಡಬೇಕು. ಈಗ ಆ ಕೆಲಸ ಮಾಡಿದ್ದೀವಿ ಸರ್. ಪೊಲೀಸ್ ಸ್ಟೇಷನ್ಗೆ ನಾವು ದೂರು ಕೊಟ್ಟಿದ್ದೀವಿ, ಪೊಲೀಸ್ನವರು ರೆಡಿಮೇಡ್ ಆನ್ಸರ್ ಕೊಡ್ತಾರೆ. ಈಗ ಆಲ್ರೆಡಿ ತನಿಖೆ ಪ್ರಗತಿಯಲ್ಲಿರೋದ್ರಿಂದ ನಾವೇನು ಕ್ರಮ ತಗೊಳಕ್ಕಾಗಲ್ಲ ಅಂತ ಅದು ಜಾಣಕುರುಡು ಆನ್ಸರು. ಅದೇ ರೀತಿ ಲೋಕಾಯುಕ್ತದವರು ಕೊಟ್ಟಿದ್ದೀವಿ, ಲೋಕಾಯುಕ್ತದವ್ರು ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ ಅಂತೇಳಿ ಅವರು ಸೈಡ್ಗೆ ಹಾಕೊಂಡವ್ರೆ.
ಈಗ ನೀವು ನರೇಂದ್ರ ಮೋದಿ ಅವ್ರಿಗೆ ಬರ್ದಿರಂಗಿದ್ದೀರಾ
ಪಿ ಎಮ್ ಒ ಆಫೀಸ್ಗೂ ಕೊಟ್ಟಿದ್ದೀವಿ. ಈ ಪಿ ಎಮ್ ಒ ಆಫೀಸಿಂದ ನಮ್ಗೇನು ರಿಪ್ಲೈ ಬಂದಿಲ್ಲ, ಇನ್ನೂ ಏನು ಸದ್ಯಕ್ಕೆ ರಿಪ್ಲೈ ಬಂದಿಲ್ಲ.
ಪ್ರಧಾನಮಂತ್ರಿ ಆಫೀಸಿಂದನೂ?
ಈ ರೀತಿ ಎಲ್ಲ ಸರ್ ಈ ಎಲ್ಲ ರೆಮಿಡಿಗಳು ಎಕ್ಸಾಸ್ಟ್ ಆದಮೇಲೆ ಸ್ವಾಮಿ ನಾವೆಲ್ಲ ಪ್ರಯತ್ನ ಮಾಡಿದ್ದೀವಿ, ನಮ್ಗೆಲ್ಲೂ ನ್ಯಾಯ ಸಿಕ್ಕಿಲ್ಲ ಅಂತ ಅಷ್ಟೇ ನಾವು ಕೋರ್ಟ್ಗೆ ಹೋಗೋಕ್ಕೆ ಸಾಧ್ಯ. ಏಕಾಏಕಿ ನಾವು ನ್ಯಾಯಾಲಯದ ಕದ ತಟ್ಟಕ್ಕಾಗೋದಿಲ್ಲ. ಮುಂದೊಂದು ದಿನಗಳಲ್ಲಿ ಮ್ಯಾಂಡಮಸ್ ರಿಟ್ ಹಾಕೊಳ್ಳೋ ಅಂತ ಪ್ಲಾನ್ ಮಾಡಿದ್ದೀವಿ ಸರ್.
ಅಲ್ಲ, ಕಾನೂನಲ್ಲಿ ಭ್ರಷ್ಟಾಚಾರ ನಡೆದಾಗ ಇಷ್ಟೊಂದು ಡಾಕ್ಯುಮೆಂಟ್ ಇಟ್ಕೊಂಡಾಗ ಭ್ರಷ್ಟಾಚಾರಿಗಳಿಗೆ ಶಿಕ್ಷೆ ಕೊಡ್ಲಿಕ್ಕೆ ಆಗೋದೇ ಇಲ್ಲ ಅಂತ ನೀವು ವಕೀಲರು ಹೇಳ್ಬಿಟ್ರೆ ಜನಸಾಮಾನ್ಯರ ಕತೆ ಹೇಗೆ ಸರ್?
ಈ ಇಲ್ಲ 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 ಸರ್, ಭ್ರಷ್ಟಾಚಾರಕ್ಕೆ ಶಿಕ್ಷೆ ಖಂಡಿತ ನ್ಯಾಯಾಂಗದಿಂದ ನೀವು ಕೊಡಿಸಬಹುದು.
ಹ್ಮ್
ಬಟ್ ಏಕ್ ದಡಮ್ ನಾವು ನ್ಯಾಯಾಲಯದ ಕದ ತಟ್ಟಕ್ಕಾಗಲ್ಲ ಅಂತ ಅವೈಲೇಬಲ್ ರೆಮಿಡಿನ ಎಕ್ಸಾಸ್ಟ್ ಮಾಡ್ಬೇಕಲ್ಲ.
ಹ್ಮ್
ನಾನೀಗ ಪೊಲೀಸ್ ಸ್ಟೇಷನ್ಗೆ, ಲೋಕಾಯುಕ್ತರಿಗೆ, ಮತ್ತೊಂದು ಮಗದೊಂದು ಅಥಾರಿಟಿಗಳಿಗೆ ಅಪ್ರೋಚ್ ಮಾಡ್ಬಿಟ್ಟೇನೆ ಮತ್ತೆ ಕೋರ್ಟ್ಗೆ ಹೋಗ್ಬೇಕು
ನೀವು ಯಾವ್ಯಾವ ತನಿಖಾ ಸಂಸ್ಥೆಗಳಿಗೆ ದೂರು ಕೊಟ್ಟಿದ್ದೀರಿ ಸರ್ ಈ ತನಕ ನೀವು ಬೇಸಿಕಲಿ?
ಸರ್. ಅದೇ ಪೊಲೀಸ್ ಸ್ಟೇಷನ್ ಮತ್ತೆ ಲೋಕಾಯುಕ್ತರ ಕಚೇರಿ ಮತ್ತೆ ಸರ್ಕಾರದ chief secretary, U D secretary, ಮಿನಿಸ್ಟರ್ಗಳು ಯಾರು ಇದ್ದಾರೆ, ಕನ್ಸರ್ನ್ ಆಫೀಸರ್ಸ್ಗಳು, ಮಿನಿಸ್ಟರ್ಗಳಿಗೆ ಕೊಟ್ಟಿದ್ದೀವಿ ಸರ್. ನಾವು ರಾಜ್ಯಪಾಲರಿಗೂ ಗವರ್ನರ್ಗೂ ಸಹ ಮಾಡ್ಬಿಟ್ಟು ಕೊಟ್ಟಿದ್ದೀವಿ ಸರ್.
ರಾಜ್ಯಪಾಲರನ್ನು ಭೇಟಿ ಮಾಡಿದ್ರಂತೆ. ಹ್ಮ್
ಇಲ್ಲಿ ಓವರ್ ಆಲ್ ನಾವು ಐದು ಸಾವಿರ ಸೈಟ್ ಏನು ಅಲಿಗೇಷನ್ ನಾವು ಮಾಡ್ತಾ ಇದ್ದೀವಿ, ಅಷ್ಟು ಸೈಟ್ಗೆ ಸಂಬಂಧಿಸಿದಂಗೆ ತನಿಖೆ ಮಾಡಿ ಆ ಎಲ್ಲ ಸೈಟ್ಗಳನ್ನ ಹಿಂಪಡೆಯೋದಕ್ಕೆ ಕ್ರಮ ತಗೊಳ್ಳಿ ಸ್ವಾಮಿ ಅಂತ ಹೇಳ್ಬಿಟ್ಟು ರಾಜ್ಯಪಾಲರಿಗೂ ಸಹ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ಹ್ಮ್ ಅಂದ್ರೆ ನೀವು ಹೇಳ್ತಾ ಇರೋದು ಐದು ಸಾವಿರ ಸೈಟು ಮೈಸೂರು ಸಿಟಿ ಒಳಗಡೆ ಇತ್ತ ಸರ್?
ಖಂಡಿತ ಓವರ್ ಆಲ್ ನಮ್ಮಲ್ಲಿ ಈಗ ಎಂಟು ಸಾವಿರ ಒಂಬತ್ತು ಸಾವಿರ ಡೆವಲಪ್ಡ್ ಸೈಟ್ ಖಾಲಿ ಇತ್ತು. ಆ ಪೈಕಿ ಸರ್ ಐದು ಸಾವಿರ ಸೈಟ್ನ ಅದಕ್ಕಿಂತಲೂ ಹೆಚ್ಚಿನ ಸೈಟ್ಗಳನ್ನ ಇವರು ಈ ಥರ ಎಕ್ಸ್ ವೈ ಝೆಡ್ ಇಲೀಗಲ್ ಪರ್ಸನ್ಗಳಿಗೆ ಹಂಚಿಕೆ ಮಾಡಿರೋಂಥದ್ದು. ನೀವು ಕೇಳ್ಬೋದು ನನಗೆ, ಈ ಐದು ಸಾವಿರ ಸೈಟ್ ಅಂತ ಫಿಗರ್ ಎಲ್ಲಿಂದ ಬಂತು ನಿಮಗೆ, ಹೆಂಗ್ರಿ ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಸರ್ ಇವ್ರಿಗೆ ಅಲಾಟ್ಮೆಂಟ್ ಲೆಟರ್ ಕೊಡ್ತಾರಲ್ಲ, ಈ ಅಲಾಟ್ಮೆಂಟ್ ಲೆಟ್ರಲ್ಲಿ ಬಾರ್ಕೋಡಿಂಗ್ ಸಿಸ್ಟಮ್ ಇರ್ತದೆ, ಮತ್ತು ಈ ಅಲಾಟ್ಮೆಂಟ್ ಲೆಟ್ರ್ ಒಂದೇ ಕಡೆ ಪ್ರಿಂಟ್ ಆಗಂಥದ್ದು. ಈ ಅಲಾಟ್ಮೆಂಟ್ ಲೆಟ್ರ್ ಫಸ್ಟ್ ಮೂಡಾಗಿ ಬಂದಾಗ ಸರ್ ಕೆಳಗಡೆ ಸ್ಟೋರ್ ರೂಮಲ್ಲಿ ಇರ್ತದೆ, ಸ್ಟೋರ್ ರೂಮಿಂದ ಮೇಲ್ಗಡೆ ಕಮಿಷನರ್ ಆಫೀಸ್ಗೆ ಹೋಗೋಂಥದ್ದು. ನಮಗೆ ಬಲ್ಲ ಮಾಹಿತಿಗಳ ಪ್ರಕಾರ ನಿಮಗೂ ಗೊತ್ತಿರೋಂಗೆ ಆರ್ ಟಿ ಐಲೆಲ್ಲ ಹಾಕೊಂಡು ನೀವು ಪೇಪರ್ ಟಿ ವಿಲೆಲ್ಲ ಹಾಕಿದ್ದೀರಾ, ಮೂರು ಸಾವಿರದ ಒಂಬೈನೂರು ಏನು ಅಲಾಟ್ಮೆಂಟ್ ಲೆಟರ್ ಇದೆ, ಕಮಿಷನರ್ ಆಫೀಸ್ ಪಿ ಎ ತಗೊಂಡಿರೋಂಥದ್ದು. ಅದು within a period of one year ಮೂರು ಸಾವಿರದ ಒಂಬೈನೂರು ಅಲಾಟ್ಮೆಂಟ್ ಶೋರೂಮಿಂದ ತಗೊಂಡಿರೋದು. ಮತ್ತು ಅವ್ರ ಹತ್ರ ಈ ಹಿಂದೆನೇ ಒಂದು ಐ ಐನೂರು ಅಲಾಟ್ಮೆಂಟ್ ಲೆಟರ್ ಸ್ಟಾಕ್ ಇತ್ತು. ಸೊ ನಾಲ್ಕು ಸಾವಿರದ ನಾನ್ನೂರು ಅಲಾಟ್ಮೆಂಟ್ ಲೆಟ್ರು ಇಲೀಗಲ್ ಆಗಿ ಇಶ್ಯೂ ಆಗಿರೋದು ನಮ್ಮ ಕಣ್ಣಾರೆ ಕಣ್ಮುಂದೆ ಸಾಕ್ಷಿ ಇರೋದ್ರಿಂದ ನಾವು ಆ ಅಂಕಿ ಅಂಶದ ಮೇಲೆನೆ ಹೇಳ್ತಾ ಇರೋದು.
ನೀವು ಇಲ್ಲಿಗಲ್ ಆಗಿದೆ ಅಂತ ಹೇಳಿ ಈಗ ಅಲಾಟ್ಮೆಂಟ್ ಲೆಟರ್ ಯಾರು ಕೊಡಬೇಕು? ಯಾರು ಲ್ಯಾಂಡ್ ಲೂಸರ್ ಇರ್ತಾರೆ, ಭೂರಹಿತ ಇರ್ತಾನೆ, ಅವನಿಗೆ ಪರ್ಯಾಯವಾಗಿ ಸೈಟ್ ಕೊಡ್ಬೇಕು ಅನ್ನೋದು ಮೂಡ ಆಕ್ಟ್ ಅಲ್ಲಿ ಇರ್ತಕ್ಕಂಥ ನಿಯಮ.
ಹೌದು.
ಬಟ್ ಇಲ್ಲಿ ಏನಾಗಿದೆ ಅಂದ್ರೆ
ಲ್ಯಾಂಡ್ ಲೂಸರ್ಸ್ ಇರ್ತಾರೆ, ಅವ್ರಿಗೆ ಸೈಟ್ ಕೊಡಬೇಕು ಅಂತ ಇರೋಂಥದ್ದು. ಅದು ಎರಡ್ ಸಾವಿರದ ಹದಿನೈದು ಆದ್ಮೇಲಿಂದ ಅವರು ವಾಲಂಟ್ರಿ ಆಗಿ ಬಂದು ಲೇಔಟ್ ಡೆವಲಪ್ಮೆಂಟ್ಗೆ ಸಹಕಾರ ಕೊಡ್ತಾರಲ್ಲ, ಅಂಥವ್ರಿಗೆ ನೀವು ಈ ಕಾಂಪನ್ಸೇಷನ್ ಪಾಲಿಸಿನ ಕೊಡಿ ಅಂತ. ಇಲ್ಲಿ ಅರವತ್ತು ವರ್ಷ ಎಪ್ಪತ್ತು ವರ್ಷದ ಹಿಂದೆ ನಾವು ಭೂಮಿ ಕಳ್ಕೊಂಡಿದ್ದೀವಿ ಅಂತೇಳಿ ಅರ್ಜಿ ಕೊಡ್ತಾರೆ. ಅವ್ರು ಯಾವಾಗಲೂ ಪರಿಹಾರ ತಗೊಂಡಿರ್ತಾರೆ. ಆ ಪರಿಹಾರ ತಗೊಂಡಿರೋದು ಕಡತಗಳನ್ನೆಲ್ಲ ಇವರು ಮರೆಮಾಚಿ ಇವ್ರಿಗೆ ನಾವು ಪರಿಹಾರ ಕೊಟ್ಟಿಲ್ಲ ಅಂತೇಳಿ ಅರವತ್ತು ವರ್ಷದ ಹಿಂದಿನ ಭೂಮಿಗಳಿಗೆ ಈಗ ಪರಿಹಾರ ಕೊಡೋಂಥದ್ದು.
ಅಂದ್ರೆ ಟೆಕ್ನಿಕಲ್ ಇಶ್ಯೂ ಏನಂದ್ರೆ, ಈಗ ಸಿದ್ದರಾಮಯ್ಯವರ ಪ್ರಕರಣನೂ ಸಂಬಂಧಪಟ್ಟಾಗ ನಾನು ಪ್ರಶ್ನೆ ಮಾಡ್ತೀನಿ. ಹದಿನೈದು ಇಪ್ಪತ್ತು ವರ್ಷ ಐವತ್ತು ವರ್ಷ ಹಿಂದೆ ಯಾರೊಬ್ಬ ರೈತ ಲ್ಯಾಂಡ್ ಲೂಸರ್ ಇರ್ತಾನೆ, ಆತಂದ ಯಾರೊಬ್ಬ ರಿಯಲ್ ಎಸ್ಟೇಟ್ ಮಾಡೋನು, ರಾಜಕಾರಣಿಗಳು ಬೇನಾಮಿ ಹೆಸರಲ್ಲಿ ಖರೀದಿ ಮಾಡಿದೀವಿ ಅಥವಾ ಜೆ ವಿ ಹಾಕ್ಸ್ಕೊಂಡಿದೀವಿ ಅಂತ ತೋರಿಸ್ತಾರೆ. ಅವ್ರನ್ನೇ ರೈತ ಅಂತೇಳಿ ಫಿಫ್ಟಿ ಫಿಫ್ಟಿ ರೇಸಿನಲ್ಲಿ ಈಗ ನಿವೇಶನಗಳು ಕೊಟ್ಟಿರ್ತಕ್ಕಂಥದ್ದು ಅನ್ನೋದು ನಿಮ್ಮ ವಾದ ಅಂತ.
ಹೌ- ಹೌದು ಸರ್. ಇದ್ರಲ್ಲಿ ಹೆಂಗೆ ಅಂತ ಅಂದ್ರೆ ಸರ್, ಜಿ ಪಿ ಹೋಲ್ಡರ್ಗಳಂತ ಇರ್ತಾರೆ. ಈಗ ನೋಡಿ ಸರ್, ಇಲ್ಲಿ ಶಿವಮ್ಮ, ಶೋಭಾ, ರಾಜಶೇಖರ, ಪ್ರದೀಪ್ ಕುಮಾರ ಅನ್ನೋರು ಲ್ಯಾಂಡ್ ಲೂಸರ್ಸ್ ಅಂತ ಅಂತೆ.
ಯಾವ ಸರ್ವೆ?
ದಟ್ಕಳ್ಳಿಲಿ ಕೆಲವು ಸರ್ವೆ ನಂಬರ್ಗಳಿಗೆ ಸಂಬಂಧಪಟ್ಟಂಗೆ ನಮ್ದು ಭೂಮಿ ಹೋಗೈತೆ ಸ್ವಾಮಿ, ನಮಗೆ ಸೈಟ್ ಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕಿರ್ತಾರೆ. ಯಾರು sir land losers? Shivamma, Shobha, Rajashekhara, Pradeepa ಅಂತೇಳಿ. ಆ, ಸರ್ ಈಗ ಈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಅರ್ಜಿ ಕೊಟ್ಟಿರ್ತಾರಂತೆ ಮೂಡಾಗೆ, ಸ್ವಾಮಿ ನಾವು ನಮ್ಮ ಭೂಮಿನ ಕಳ್ಕೊಂಡಿದೀವಿ, ಮೂಡಾದವರು ಲೇಔಟ್ ಡೆವಲಪ್ ಮಾಡಿದೀರಾ, ದಯಮಾಡಿ ನಮಗೆ ಸೈಟ್ ಕೊಡಿ ಅಂತೇಳಿ ಇವ್ರು ಅರ್ಜಿ ಹಾಕ್ತಾರಂತೆ. ಇವ್ರ ಪರವಾಗಿ G P A holder Manjunatha ಅನ್ನೋ ವ್ಯಕ್ತಿ ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕಂಥದ್ದು, ನಮ್ಮ ಅರ್ಜಿನ ಜಲ್ದಿ ವಿಲೆ ಮಾಡಕ್ಕೆ ಆದೇಶ ಮಾಡಿ ಸ್ವಾಮಿ ಅಂತೇಳಿ ಹೈಕೋರ್ಟಲ್ಲಿ ಪ್ರೇಯರ್ ಕೇಳಂಥದ್ದು. ಹೈಕೋರ್ಟ್ನವರು ಈ ಅರ್ಜಿನ ಪುರಸ್ಕರಿಸಿ, ರಿಟ್ ಪಿಟಿಷನ್ನ ಪುರಸ್ಕರಿಸಿ, authority are hereby directed to address the grievance of the petitioner and consider their representation dated so and so and pass appropriate order in accordance with law within a period of three week. ಮೂರು ವಾರದ ಒಳಗಡೆ ನೀವು ಕಾನೂನು ಪ್ರಕಾರ ಏನ್ ಸಾಧ್ಯನೋ ಆ ರೀತಿ ಆದೇಶ ಮಾಡ್ರಿ, ಇವ್ರ ಅರ್ಜಿನ ವಿಲೆ ಮಾಡ್ರಿ ಅಂತೇಳಿ ಇದು ಮಾಡೋಂಥದ್ದು. ಈ ರೀತಿ ಜಿ ಪಿ ಎ ಹೋಲ್ಡರ್ಗೆ ಏನು ಆದೇಶ ಮಾಡ್ತಾರೆ ಇದನ್ನೇ ಮಿಸ್ಯೂಸ್ ಆಗಿ ಕೋರ್ಟ್ ಮಾಡ್ಕೊಂಡು ಹೈಕೋರ್ಟ್ನವರು ಇವ್ರಿಗೆ ಸೈಟ್ ಕೊಡಿ ಅಂತ ಹೇಳೋರು ಅಂತ ಅಂದ್ಬಿಟ್ಟು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶ ಸೋ ಅಂಡ್ ಸೋ ರಂತೆ ಹಾಗೂ ಪ್ರಾಧಿಕಾರದ ನಿರ್ಣಯದಂತೆ ಎನ್ ಜಿ ಮಂಜುನಾಥ್ರವರಿಗೆ ನಿವೇಶನ ಮಂಜೂರು ಮಾಡಲಾಗಿದೆ. ಸರ್ ಇಲ್ಲಿ ಲ್ಯಾಂಡ್ ಲೂಸರ್ಸ್ ಯಾರು ಸರ್? ಈ ಶೋಭಾ, ಶ- ಶಿವಮ್ಮ, ರಾಜಶೇಖರ, ಪ್ರದೀಪ ಅನ್ನೋರು. ಇವ್ರು ಜಿ ಪಿ ಎ ಪ್ರತಿನಿಧಿ ಅಷ್ಟೇ ಮಂಜುನಾಥ. ಆ, ಇವ್ರಿಗೆ ಬೆನಿಫಿಷಿಯರಿನೇ ಮಂಜುನಾಥನ್ ಮಾಡ್ಬಿಡ್ತಾರೆ ಸರ್. ಲ್ಯಾಂಡ್ ಲೂಸರ್ಸೇ ಅಲ್ಲ ಇವನು ಯಾರೋ totally X Y Z party sir. Land loser ಆಗಿದ್ರೆ ಇವ್ರಿಗೆ ಕೊಡ್ಬೋದು. ಇವ್ರ ಹತ್ರ ಯಾವುದೇ ಭೂಮಿನೂ ಇಲ್ಲ, ಇವ್ರು ಯಾವುದೇ ಭೂಮಿನೂ ಕಳ್ಕೊಂಡಿಲ್ಲ.
ಆ ಆದ್ರೂ ಸಹ ಜಮೀನು ಕಳೆದುಕೊಂಡವರ ಮಂಜೂರಾತಿ ಪತ್ರ ಅಂತ ಅಂದ್ಬಿಟ್ಟು ಈ ಜಿ ಪಿ ಎ ಹೋಲ್ಡರ್ದೇ ಫೋಟೋ ಹಾಕೋದು, ಜಿ ಪಿ ಎ ಹೋಲ್ಡರ್ದೇ ಹೆಸರುಗಳ ಮೇಲೆ ಈ ರೀತಿ ಸೈಟ್ನ ಕೊಡೋಂಥದ್ದು. ಈ ರೀತಿ ನೂರ ನೂರು ಸೈಟ್ಗೂ ಹೆಚ್ಚು ಒಂದೇ ವ್ಯಕ್ತಿ ಕೊಟ್ಟಿರೋಂಥದ್ದು. ಇದು ಟೋಟಲಿ ಇಲೀಗಲ್ ಸರ್.
ಈ ತರ ಒಬ್ಬನಿಗೆ ಎಷ್ಟು ಸೈಟ್ ಕೊಟ್ಟಿದ್ದಾರೆ ಸರ್?
ಈ ನೂರು ಸೈಟ್ಗಿಂತನೂ ಹೆಚ್ಚಿಗೆ ಕೊಟ್ಟವ್ರೆ. ನನ್ನ ಹತ್ರ ಈಗ ಮೂವತ್ತೇಳು ಸೇಲ್ ಡೀಡ್ ನಿಮ್ಗೆ ಇವಾಗಲೇ ಕೊಡ್ತೀನಿ.
ಓಕೆ, ಈಗ ನೂರು ಸೈಟ್ಗೂ ಹೆಚ್ಚು ಗೌರ್ಮೆಂಟ್ ವ್ಯಾಲ್ಯೂ ಎಷ್ಟಿದೆ, ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿದೆ ಸರ್?
ಹಾ ಫೈನ್ ಸರ್. ಸರ್ ಈಗ ನೀವು ಕೇಳಿದಿರಲ್ಲ ಈ ಇದನ್ನ ಸರ್, ಒಂದೊಂದು ಸೈಟುನು ಸರ್ ಎಲ್ಲಾನು Vijayanagara second phase, Vijay Vijayanagara fourth stage, Dattagalli, J P Nagar, Vijayanagara, Vijayanagara, Vijayanagara ಹಿಂಗಿರೋಂಥದ್ದು ಡೈಮೆನ್ಷನ್ಗಳು forty sixty forty sixty thirty forty sir ಎಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು, ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು, ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು, ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಎಲ್ಲ ನಿಮ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಎಲ್ಲ ದಿನೇಶ್ ಕುಮಾರ್ ಇದ್ದಾಗಲೇ.
ಯಾವ ಇಸ್ವಿನಲ್ಲಿ ಮಂಜೂರಾಗಿದೆ sir? ಎಲ್ಲ ದಿನೇಶ್ ಕುಮಾರ್ ಇದ್ದಾಗ ಆಗಿದೆ
ನಟೇಶ್ವರದ್ದು ಐತೆ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ನಲವತ್ತು ಅರವತ್ತು ನಲವತ್ತು ಅರವತ್ತು ನಲವತ್ತು ಅರವತ್ತು ಮೂವತ್ತು ನಲವತ್ತು ಮೂವತ್ತು ನಲವತ್ತು ಐವತ್ತು ಎಂಬತ್ತು ಐವತ್ತು ಎಂಬತ್ತು ಹಿಂಗೆ ಸರ್. ಈ ವ್ಯಕ್ತಿ ಯಾವ ಆಧಾರದ ಮೇಲೆ ಸೈಟ್ನ ಮೂಡದಿಂದ ಪಡ್ಕಂತಾರೆ ಈ ಕಮಿಷನರ್ಗಳು?
ಅಲ್ಲ ಸರ್? ಎಷ್ಟು ಸೈಟ್ ಅಂದ್ರೆ ಇವ್ರದ್ದು?
ಸರ್ ಅರೌಂಡ್ ಹಂಡ್ರೆಡ್ ಸೈಟ್ಸ್ ಕೊಟ್ಟಿರೋಂಥದ್ದು.
ಓಕೆ, ನಾನೀಗ ನಮ್ಮ ನನ್ನ ಮಧ್ಯೆ ಪ್ರವೇಶ ಮಾಡ್ತೀನಿ.
ಹಾ ಸರ್ ಪ್ಲೀಸ್.
ಹದಿನಾಲ್ಕು ಸೈಟ್ಗೆ ಅರವತ್ತು ಕೋಟಿ ವ್ಯಾಲ್ಯೂಯೇಷನ್ ರಾಜ್ಯದ ಮುಖ್ಯಮಂತ್ರಿಗಳು ಕೇಳ್ತಾರೆ.
ಹಾ ಸರ್ ಹಾ ಸರ್.
ಹಾಗಾದ್ರೆ ನೂರು ಸೈಟ್ ವ್ಯಾಲ್ಯೂಯೇಷನ್ ಎಷ್ಟಾಗುತ್ತೆ ಸರ್?
ಸರ್ ಆಯ್ತದೆ. ಈ ಅವ್ರ ಲೆಕ್ಕಾಚಾರ ಹೋಯ್ತು ಅಂದ್ರೆ ಇದಕ್ಕೇನೆ ಐದ್ ಸಾವಿರ ಕೋಟಿ ಕೊಡ್ಬೇಕಾಯ್ತದೆ, ಬರೀ ಇದು ಒಂದು ವ್ಯಕ್ತಿಗೇನೆ ಐದ್ ಸಾವಿರ ಕೋಟಿ ಕೊಡ್ಬೇಕಾಯ್ತದೆ.
ಹಾಂ
ಅಷ್ಟು ಭ್ರಷ್ಟಾಚಾರ ಆಗಿರೋದಂಥದ್ದು. ಇವ್ರು ಇದನ್ನ ಹೇಳ್ತೀನಿ ಸರ್, ಮುಂದಕ್ಕೆ ಇನ್ನು ಮಾರ್ಕೆಟ್ ವ್ಯಾಲ್ಯೂ ಹೆಂಗ್ ಇವ್ರು ಮೋಸ ಮಾಡ್ತಾರೆ ಅನ್ನೋದು ಹೇಳ್ತೀನಿ.
ಹ್ಮ್
ಈ ವ್ಯಕ್ತಿಗೆ ಸರ್ ಈಗ ನಾವು ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತೀವಿ ಸರ್. ಲೋಕಾಯುಕ್ತಗೆ ನಾವು ಈ ವ್ಯಕ್ತಿ ವಿರುದ್ಧ ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಈ ಕಂಪ್ಲೇಂಟ್ ಕೊಟ್ಟ ಮೇಲೆ ನಮಗ್ ಗೊತ್ತಾಯ್ತದೆ ಈ ಹಿಂದೆನೆ ನಟೇಶನ್ನ ಕಮಿಷನರು ಸಹ ಇವ್ರಿಗೆ ಹತ್ತಾರು ಸೈಟ್ಗಳನ್ನ ಕೊಟ್ಟಿರ್ತಾರೆ ಅಂತ ಗೊತ್ತಾಯ್ತದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಹತ್ತಾರು ಸೈಟ್ ತಗೊಂಡಿರ್ತಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಒಂದ್ ಮೂವತ್ತು ಸೈಟ್ ತಗೊಂತಾರೆ. ಈ ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತೀವಿ, ಲೋಕಾಯುಕ್ತದಿಂದ ಅವ್ರಿಗೆ ನೋಟಿಸ್ ಹೋಯ್ತದೆ. ಇದೆಲ್ಲಾನು ಚೀಫ್ ಸೆಕ್ರೆಟರಿಯಿಂದ ಹಿಡಿದು ಪ್ರತಿಯೊಬ್ಬರು ಗಮನದಲ್ಲೂ ಇರ್ತದೆ. ಹಿಂಗಿದ್ರು ಸರ್ ಯಾವುದೇ ಹೆದರಿಕೆ ಇಲ್ದೇನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ತಿಂಗಳಲ್ಲಿ ಒಂದ್ ಐದು ಸೈಟ್ನ ಕೊಡ್ತಾರೆ ಸರ್.
ಈ ಸರ್ಕಾರ ಬಂದ್ಮೇಲೆ
ಈ ಸರ್ಕಾರ ಬಂದ್ಮೇಲೆ ಮೇ ತಿಂಗಳಲ್ಲಿ ಕೊಡ್ತಾರೆ ಸರ್. ಆ ಆ ನಟೇಶನ್ನ ಮೂರ್ಖ ಕಮಿಷನರುನುವೆ ಈ ತರ ಜಿ ಪಿ ಎ ಹೋಲ್ಡರ್ಗೆ ಅಲಾಟ್ ಮಾಡಿರ್ತಾರೆ. ಈಗ ಈ ದಿನೇಶ ಅನ್ನೋ ಕಮಿಷನರ್ನು ಸಹ ಅಲಾಟ್ ಮಾಡಿರ್ತಾರೆ. ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟ ಮೇಲೂ ವಿಶೇಷ ತಹಸೀಲ್ದಾರ್ ಬಂದ್ಬಿಟ್ಟು ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಡಂಥದ್ದು.
ಸರ್ ನಾನು ಕೇಳೋದಿಷ್ಟೇ, ನೀವು ತುಂಬಾ ಚೆನ್ನಾಗಿ ಡೀಟೇಲ್ ಮಾಡ್ತಿದ್ದೀರಾ.
ಹಾ ಸರ್.
ಇದೆಲ್ಲ ನೀವು ಇವ್ರಿಗೆ ರಿಜಿಸ್ಟರ್ ಮಾಡ್ಕೊಡೋದ್ರಿಂದ ಈ ಮೂಡ ಆಯುಕ್ತರುಗಳಿಗೆ ಏನು ಉಪಯೋಗ ಆಗುತ್ತೆ?
ಸರ್ ಇದನ್ನ ಇವರು ಟೋಟಲಿ ಇವ್ರು ಎಲಿಜಿಬಲ್ ಅಲ್ಲ ಸೈಟ್ ತಗೊಳಕ್ಕೆ ಜಿ ಪಿ ಎ ಹೋಲ್ಡರ್. ಇವ್ರಿಗೂ ಮತ್ತೆ ಮೂಡ ಕಮಿಷನರ್ಗಳಿಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ ಸರ್.
ಯಾವ ತರದ ಅಂಡರ್ಸ್ಟ್ಯಾಂಡಿಂಗ್?
ಫಿಫ್ಟಿ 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 ಅನ್ನೋ ಪಾಲಿಸಿ ಒಳಗಡೆ ನಾನು ನಿನಗೆ ನೀನು ಅರ್ಹತೆ ಇಲ್ಲದೆ ಇದ್ರು ಸಹ ನಿನಗೆ ಸೈಟ್ಗಳು ಕೊಡ್ತೀನಿ, ಈ ಸತ್ತೋಗಿರೋರು, ಓಡೋಗಿರೋರು ಮತ್ತು ಆಲ್ರೆಡಿ ಪರಿಹಾರ ತಗೊಂಡಿರೋರ್ದು ನಾವೇನು ಅರ್ಧಾಕಿರ್ತೀವಿ ಇಂಥವ್ರ ಹೆಸರುಗಳಲ್ಲಿ ನಿನ್ ನಿನ್ ಜಿ ಪಿ ಎ ಬರ್ಸ್ಕೋ, ಜಿ ಪಿ ಎ ಬರ್ಸ್ಕೊಂಡು ಸೈಟ್ ತಕೋ, ಇಲ್ಲಿ ಬಂದಿದ್ದ ಲಾಭದಲ್ಲಿ ನಿನಗೂ ಫಿಫ್ಟಿ ನನಗೂ ಫಿಫ್ಟಿ ಅಂತೇಳಿ ಇವರು ಆ ರೀತಿ ಫಿಫ್ಟಿ ಫಿಫ್ಟಿ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮಾಡ್ಕೊಂಡು ಈ ವ್ಯಕ್ತಿ
ಓಕೆ, ಈ ವ್ಯಕ್ತಿ ಈ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ನೂರು ಸೈಟು ಅಂತ ಹೇಳಿದ್ರೆ ಎಷ್ಟಾಗುತ್ತೆ ಸರ್ ವ್ಯಾಲ್ಯೂಯೇಷನ್?
ಸರ್ ಬರೀ ಈ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ಸರ್, ಈಗ ಈ ವ್ಯಕ್ತಿ ಇನ್ನೊಂದು ನಿದರ್ಶನ ಕೊಡ್ತೀನಿ. ಒಂದೊಂದು ಸೈಟ್ಗೆ ಸರ್ ಎಸ್ ಆರ್ ವ್ಯಾಲ್ಯೂನೇ ಒಂದೊಂದು ಕೋಟಿ ರೂಪಾಯಿ ಐತೆ ಸರ್. ಸರ್ ನಾನು ಒಂದು ಸೈಟ್ಗೆ ಒಂದು ಕೋಟಿ ರೂಪಾಯಿ ಎಸ್ ಆರ್ ವ್ಯಾಲ್ಯೂ, ಆ ಮಾರ್ಕೆಟ್ ವ್ಯಾಲ್ಯೂ ಅದ್ರ ಎರಡು ಪಟ್ಟು ಮೂರು ಕೋಟಿ ಮೂರುವರೆ ಕೋಟಿ ರೂಪಾಯಿ property S R value sub register ವ್ಯಾಲ್ಯೂನೇ ಒಂದೊಂದು ಕೋಟಿ ಐತೆ ಸರ್.
ನೂರು ಸೈಟ್ಗೆ ಎಷ್ಟಾಯ್ತು ಸರ್?
ಈ ರೀತಿ ಏನ್ ಲಾಭ, ಹೆಂಗ್ ಇವ್ರು ಈ ತರ ಅಕ್ರಮ ಎಸಗ್ತಾರೆ ಅನ್ನೋದಕ್ಕೆ ಇನ್ ಮುಂದಕ್ಕೆ ಬಂದ್ಬಿಡ್ತೀನಿ. ಆ ಈ ರೀತಿ ಆಯ್ತಲ್ಲ ಸರ್. ಆ
ಅಲ್ಲ, ನೀವು ಹೇಳಿದ್ರಲ್ಲ ಸರ್, ಈಗ ಎಸ್ ಆರ್ ವ್ಯಾಲ್ಯೂಗೆ ಬಂದ್ರು ಕೂಡ, ಈಗ ಮಾರ್ಕೆಟ್ ವ್ಯಾಲ್ಯೂಗೆ ಬಂದ್ರು ಮೂರು ಕೋಟಿ ಅಂದ್ರು ನೂರು ಸೈಟ್ಗೆ ಮುನ್ನೂರು ಕೋಟಿ ಆಯ್ತು.
ಹಾ ಮುನ್ನೂರು ಕೋಟಿ ರೂಪಾಯಿ ಆಯ್ತು.
ಮುನ್ನೂರು ಕೋಟಿ ದುಡ್ಡು ಬಂದಿದ್ರಲ್ಲಿ ಮೂಡ ಆಯುಕ್ತರುಗಳಿಗೆ ಫಿಫ್ಟಿ, ಇವ್ರಿಗೆ ಫಿಫ್ಟಿ ಅಂತನಾ?
ಹಣದಲ್ಲ, ಸೈಟ್ಗಳಲ್ಲಿ ಇವರು ಸೈಟ್ಗಳು ಹಂಚ್ಕೋತಾರೆ ಸರ್.
ಅದೇ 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 ಹ್ಮ್
ಸರ್ ಈ ರೀತಿ ಈ ತರ ನೂರಾರು ಸೈಟ್ಗಳನ್ನ ಏನು
ಅಲ್ಲ, ಆಯುಕ್ತರುಗಳು ಅಫಿಷಿಯಲ್ಗಳು ಇರ್ತಾರೆ, ಅವ್ರಿಗೂ ಆದಾಯ ತೆರಿಗೆ ಮೇಲೆ ಕಣ್ಣಿರುತ್ತೆ.
ಹಾ
ಹೇಗೆ ಅವರು ಬೇನಾಮಿನ ಹೇಗೆ ಸರ್ ಅದು?
ಎಸ್ ಬೇನಾಮಿ ಬೇನಾಮಿ ಅಲ್ಲಿಗೆ ಬರ್ತೀನಿ ಸರ್. ಈಗ ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಅಲ್ಲಿಗೆ ಬರ್ತೀನಿ ಸರ್. ಇವರು ಈ ರೀತಿ ಏನ್ ಅರ್ಹತೆ ಇಲ್ಲದೆ ಇರೋ ವ್ಯಕ್ತಿಗೆ ಭೂಮಾಲೀಕ ಅಂತ ಸುಳ್ಳು ಹೇಳ್ಕೊಂಡು ಸೈಟ್ಗಳನ್ನ ಅಲಾಟ್ ಮಾಡ್ತಾರೆ. ಈ ಮುಂದ್ಗಡೆ ಬಾಗಿಲಲ್ಲಿ ಸೈಟ್ ಅಲಾಟ್ ಮಾಡ್ಬಿಟ್ಟು ಹಿಂದ್ಗಡೆ ಬಾಗಿಲಿಂದ ಕಿಕ್ ಬ್ಯಾಕ್ ಮುಖಾಂತರ ಸೈಟ್ಗಳನ್ನ ಜಿ ಪಿ ಎ ಪ್ರತಿನಿಧಿಯಿಂದ ಪಡ್ಕೊಳ್ಳೋಂಥದ್ದು ಸರ್. ಆ ಅವನನ್ನೇ ಬೆನಿಫಿಷರಿ ಮಾಡಿರ್ತಾರಲ್ಲ, ಅವನು ಇಮಿಡಿಯೇಟ್ ಆಗಿ ಸೇಲ್ ಮಾಡ್ತಾನೆ ಸರ್. ಇಲ್ಲಿ ನೋಡಿ ಸರ್, ಇವನು ಮಂಜುನಾಥ ಅನ್ನೋನು ವೆಂಕಟೇಶ ಅನ್ನೋನಿಗೆ ಸೇಲ್ ಮಾಡ್ತಾನೆ, ಸತೀಶ ಅನ್ನೋನಿಗೆ ಸೇಲ್ ಮಾಡ್ತಾನೆ. ಇಮಿಡಿಯೇಟ್ ಒಂದೇ ತಿಂಗಳಲ್ಲಿ ಈ ಲೋಕೇಶ ಅಂತ ಅನ್ನೋರ್ಗೆ ಸೇಲ್ ಮಾಡ್ತಾರೆ. ಆ ಇಲ್ಲಿ ಮತ್ತಿನ್ಯಾರೋ ನಾಗರಾಜ್ ಅಂತ ಅನ್ಬಿಟ್ಟು ಸೇಲ್ ಮಾಡ್ತಾರೆ.
ಅವ್ರ ವಿಳಾಸ ಓದಿ ಸರ್, ನೀವು ಹೇಳಿದ್ರೆ ಒಂದು ವಿಳಾಸ ಓದಿ ಸರ್, ತಕೊಂಡಿರೋರ್ ವಿಳಾಸ ಓದ್ಬಿಡಿ ಸರ್.
ಬರ್ತೀನಿ ಸರ್, ತಗೊಂಡಿರೋರ್ದು ಬರ್ತೀನಿ.
ಯಾಕಂದ್ರೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಏನಂದ್ರೆ, ಇಲ್ಲಿ ತುಂಬಾ ಸೀರಿಯಸ್ ಕ್ವಶನ್ ನಾನು ನಿಮ್ಮನ್ನ ಕೇಳ್ತೀನಿ.
ಹೌದು ಹೌದು
ಈಗ ವೆಂಕಟೇಶ್ ಅನ್ನೋಂಗೆ ಸೋನ್ ಸೋನ್ ನನ್ಗೆ ಯಾರು ಬೆನಿಫಿಷಿಯರ್ ಮಂಜುನಾಥ್ ಇದ್ದ, ಮೂಡಾದಲ್ಲಿ ಫಿಫ್ಟಿ ಫಿಫ್ಟಿ ರೇಷನ್ ಅಲ್ಲಿ ಸೈಟ್ ತಗೊಂಡ, ಅವನು ಇನ್ನೊಬ್ಬ ವ್ಯಕ್ತಿಗೆ ಮಾರ್ತಾನೆ ಅಂದ್ರೆ ಆತ ತಗೊಳ್ಳಿಕ್ಕೆ ಅರ್ಹತೆ ಇರಬೇಕು.
ಹಾ ಹಾ
ಎರಡು ಕೋಟಿ ಮೂರು ಕೋಟಿ ವ್ಯಾಲ್ಯೂಯೇಷನ್ ನ ಯಾವ ರೂಪದಲ್ಲಿ ಮಂಜುನಾಥ್ ದುಡ್ಡು ಕೊಟ್ಟ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
yes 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 ಈಗ ಬರ್ತೀನಿ ಸರ್. ಸರ್ ಈ ರೀತಿ ಇಲೀಗಲ್ ಆಗಿ ಸೈಟ್ನ ಅಲಾಟ್ ಮಾಡಿಸ್ಕೊಂಡಿರೋ ವ್ಯಕ್ತಿ ಇಮಿಡಿಯೇಟ್ ಆಗಿ ಮಾರಾಟ ಮಾಡ್ತಾನೆ. ಯಾರಿಗೆ ಮಾರಾಟ ಮಾಡ್ತಾನೆ ಸರ್? ಅವ್ರು ಯಾರು ಬೇರೆಯವರಲ್ಲ ಸರ್, ಅವರೆಲ್ಲ ಈ ಮೂಡಾದಲ್ಲಿರುವಂತಹ ಕಮಿಷನರ್ಗಳು ಮತ್ತೆ ಈ ರಾಜಕಾರಣಿಗಳು ಚೇಳಗಳಿಗೇನೆ ಕಿಕ್ ಬ್ಯಾಕ್ ಮುಖಾಂತರ ಮಾರಾಟ ಮಾಡೋದು, ಬೇನಾಮಿ.
ನಥಿಂಗ್ ಬಟ್ ಬೇನಾಮಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.